ನಿಮ್ ಸಹಾಯನ ನಾವು ಸಾಯೋ ತನಕ ಮರೆಯಲ್ಲ. ತಗೊಳ್ಳಿ.
ಬೇಡಿ ಸರ್, ನಾನು ದುಡ್ಗಾಗಿ ಕೆಲಸ ಮಾಡಲಿಲ್ಲ. ನೀವು ನಿರಪರಾಧಿಗಳು ಅಂತ ಗೊತ್ತಾಯ್ತು, ಅದಕ್ಕೆ ಈ ಸಹಾಯ ಮಾಡಿದೆ. ಇನ್ಮೇಲೆ ನೀವಿಲ್ಲಿ ಉಳ್ಕೊಳ್ಳೋದು ಒಳ್ಳೇದಲ್ಲ.
ಛೇ, ಅವನೇ ಆ ರವಿನೇ ಇದಕ್ಕೆಲ್ಲ ಕಾರಣ.
ಹೌದು, ಓದೋನ್ ವಾಪಸ್ಸೇ ಬರ್ಲಿಲ್ವಲ್ಲ?
ಅವನಿಲ್ದೆ ನಾವು ಊರಿಗೆ ಹೇಗೆ ವಾಪಸ್ ಹೋಗೋದು? ಈ ರಾತ್ರಿ ಹೊತ್ತಿನಲ್ಲಿ ಗೊತ್ತಿಲ್ದಿರೋ ಊರ್ನಲ್ಲಿ ಅವನ್ನ ಎಲ್ಲಿ ಅಂತ ಹುಡ್ಕೋದು?
ಸರಿ, ನಾನು ಹೋಗೋ ದಾರಿಲಿ ನೋಡ್ಕೊಂಡು ಹೋಗ್ತೀನಿ. ಓಕೆ, ಬರ್ತೀನಿ. Good night.
Good night.
ಏ ರಾಜಾ, ನನ್ಗೆ ತುಂಬಾ ಭಯ ಆಗ್ತದೆ ಕಣೋ. ನನ್ನ ಮನ್ಸು ಆ ಹುಡ್ಗಿನ ಕೊಲೆ ಮಾಡಿದ್ದು ಆ ರವಿನೇ ಅಂತ ಹೇಳ್ತಾ ಇದೆ ಕಣೋ.
ಏ ರಾಮು, ನೀನ್ ಏನ್ ಹೇಳ್ತಿದ್ಯಾ?
ಏ ಹೌದು, ಅವನೇ ತಾನೇ ಅವಳಿಂದ ಹೋಗ್ತಾ ಇದ್ದಿದ್ದು. ಯಾವಾಗಲೂ ಅವಳನ್ನ ಕೊಲೆ ಮಾಡ್ಬಿಡ್ತೀನಿ ಕೊಲೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದ.
ನಮ್ ಟೆನ್ಷನ್ ಅಲ್ಲಿ ಈ ನನ್ನ ಮಗನ ಬೇರೆ.
ಹೋಗೋಣ ಹೋಗೋಣ,
ನಾನು ನಮ್ಮಮ್ಮ ನೋಡ್ಬೇಕು, ನಾನು ಹೋಗ್ಬೇಕು.
ಇವತ್ ರಾತ್ರಿ ಅವನಿಗೋಸ್ಕರ ಕಾಯೋಣ. ಬರ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆಲಿಂದ ಹೊರಟೋಗೋಣ. ಕೊನೆ ಉಸಿರಿರೋವರೆಗೂ ಮರೆಯಕ್ಕೆ ಆಗ್ದಿರ ಈ ಊರನ್ ಬಿಟ್ಟು. ರವಿ,
ತಲೆಗೆ ಸ್ವಲ್ಪ ಕೆಲಸ ಕೊಡು.
ಅದಿಲ್ವಲ್ಲ ಸಾರ್.
ಅದಕ್ಕೆ ತಾನೇ ನೀನು D A B B A.
ಡಬ್ಬನ?
ಆ
ಆ
ಸಾರ್, ಕರಂ ಕರಂ ವಡೆ, ಬಿಸಿ ಬಿಸಿ ಚಾಯ್ ಸಾರ್.
ಹ್ಮ್
ಸರ್, ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಜಾಸ್ತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ?
ತಿನ್ನೋದು ಓಸಿಲಿ, ಅದಕ್ಕೆ ರೆವ್ಯೂ ಬೇರೆನಾ? ತಿನ್ನೋ.
ಹಳೆ ಬಿಲ್ ಚುಕ್ತಾ ಮಾಡ್ಲಿಲ್ಲ ಅಂದ್ರೆ ನಾಳೆಯಿಂದ ಕಾಫಿ ವಡೆ ಎಕ್ಸೆಟ್ರಾ ಎಕ್ಸೆಟ್ರಾ ಖೇಲ್ ಖತಮ್, ನಾಟಕ್ ಬಂದಷ್ಟೇ.
ಏಯ್, ಎಷ್ಟೋ ಇದೆ ಬಾಕಿ?
ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ.
ಅದೆಂಗೋ ಆಗುತ್ತೆ? ನಿನ್ನೆ ತನಕ ಇನ್ನೂರ ಇಪ್ಪತ್ತೆಂಟು ರೂಪಾಯಿ ನಲವತ್ತಾರು ಪೈಸೆ ಆಗಿತ್ತು, ಇವತ್ತು ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಆಗುತ್ತಾ? ನಾನು ದಿನ ತಗೊಳ್ಳೋದು ಕ್ವಾರ್ಟರ್ ಟೀ ಅಷ್ಟೇ, ಅದೆಂಗಾಗುತ್ತೆ?
ಇವ್ರನ್ನ ಕೇಳಿ.
ರೀ ರೆಕಾರ್ಡಿಂಗ್ ಸಾಕು, ಡೈಲಾಗ್ ಹೇಳು.
ಸರ್, ಅದೇ ಓಲ್ಡ್ ಬಸ್ ಓಡಿನ.
ಓಡಿ ಯಾವ್ದದು? ಬ್ಯಾಂಕ್ ಓಡಿ?
ಬ್ಯಾಂಕ್ ಓಡಿ ಅಲ್ಲ ಸರ್, ಓಡಿ ಅಂದ್ರೆ ಓಲ್ಡ್ ಡಗಾರ್. ಅವಳು ಎತ್ತಾಕೊಂಡು ನೀವು ಕೋರ್ಟ್ಗೆ ಹೋದ್ರಾ? ಅವಾಗ ನಾನೇನ್ ಮಾಡೋದು ಟೈಮ್ ಪಾಸ್ ಮಾಡೋದಕ್ಕೆ? ಸುಮ್ಮನೆ ಹಾಕಿರೋದು ಅಂದ್ಬಿಟ್ಟು ಒಂದೆರಡು ಆಮ್ಲೆಟು, ಒಂದೆರಡು ಟೀ, ಆಮೇಲೆ.
ಏಯ್, ಅಷ್ಟೆಲ್ಲ ಆದ್ರೂ ಇಷ್ಟೆಲ್ಲ ಆಗಲ್ವಲ್ಲೋ?
ಏನ್ ಸರ್ ನೀವು ಏನ್ ತಿಳ್ಕೊಂಬಿಟ್ಟಿದಾರೆ ನನ್ನ? ಅಲ್ಲ ಸರ್, ನೀವು ಅವತ್ತು ಪೆಗ್ ಹಾಕಕ್ ದುಡ್ಡಿಲ್ಲ ಅಂದಿದ್ದಕ್ಕೆ ಇವ್ರ ಅಂಗಡಿಗೆ ಹೋಗಿ ಮೂರ್ ಪ್ಯಾಕ್ ಸಿಗರೇಟ್ ಸಾಲ ತಗೊಂಡೆ. ಅದನ್ನ ತಗೊಂಡೋಗಿ ಕೊನೆ ಅಂಗಡಿಲಿ ಮಾರ್ದೆ. ಆ ದುಡ್ಡಲ್ಲಿ ತಾನೇ ನೀವು ಪೆಗ್ ಹಾಕಿದ್ದು. ಇದ್ದಂಗೆ ಇಷ್ಟ ಆಗಲ್ಲ. This is too much. ನನಗೆ ಬೇಜಾರಾಗಿದೆ ನೋಡಿ.
ಏಯ್ ಏಯ್ ಏಯ್, ಎಲ್ಲಿಗೋದ್ರು ಅಲ್ಲಿಗೆ ವಾಪಸ್ ಬರ್ತಿಯಲ್ಲೋ?
ಮತ್ತಿನ್ನೇನು ಮತ್ತೆ ಡಬ್ಬ ಹ್ಞೂ ಅನ್ಕೊಂಡಿದ್ದೀನಿ.
ನನ್ನನ್ನೇನು D A B B A ಅನ್ಕೊಂಬಿಟ್ಯಾ? Shut up.
ಇಲ್ಲ ಸರ್.
ಹ್ಮ್,
ತಗೊಳ್ಳಿ ನಿಮ್ ಬಿಲ್ಲು.
ಸರ್ ಟೀ ತಗೊಳ್ಳಿ ಸರ್.
ಬೇಡ
ಸರ್ ಟೀ ಸರ್.
ಬೇಡ ಕಣಯ್ಯ,
ಸರ್ ನೀವೇ ತಗೊಂಬ ಅಂತ ಹೇಳಿದ್ರಲ್ಲ ಸರ್ ಟೀನಾ.
ಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಕಳ್ಸೋವ್ನ.
ಏಯ್ ತಗೊಂಡೋಗ, ಸಾಯಂಕಾಲ ಬಂದು ಕೊಡ್ತೀನಿ ಹೋಗಯ್ಯ.
ಬಿಲ್ಲು ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ.
ಹಾ ಆಯ್ತಾಯ್ತು ಹೋಗು.
ಟೀ ಬೇಕಾ ಬೇಡವಾ?
ಬೇಡ.
ಇದು ಸೇರಿಸಿ ನಾನೂರ ನಲ್ವತ್ನಾಲ್ಕು ರೂಪಾಯಿ ತೊಂಬತ್ತೈದು ಪೈಸಾ ಆಯ್ತು.
ಹಾ ಆಯ್ತು ಹೋಗು.
ಯಾವನು ಇವನು ಎಲ್ಲ ಬಾಟಾ ರೇಟ್ ಹೇಳ್ತಿದ್ದಾನೆ.
<laughs> ಅದಕ್ಕೆ ಸರ್ ಸಾಲ ಮಾಡಬಾರ್ದು ಸರ್. ನಾನು ನೋಡಿದೆ
ಏನನ್ನ?
ಆ ಹುಡುಗನ ಹತ್ರ ತಗೊಂಡಿದ್ದ ಕಾಯನ್ನ.
ನಾನು ಹೆಡ್ಡೋ ಟೈಲೋ ಹಾಕಿ ನೋಡ್ಬೇಕು ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಹೆಡ್ಡ ಟೈಲ.
ಹ್ಮ್ ಹೆಡ್ಡು ಹೆಡ್ಡು.
ಈಗ ಕೇಳು, ಆ ಕೊಲೆಗಾರನ ನಾನು ಯಾವಾಗ ಕಂಡಿಡಿತೀನಿ ಅಂತ.
ಏನ್ ಹೇಳಿ ಸರ್?
ಈಗ ಕೇಳಯ್ಯ, ಆ ಕೊಲೆಗಾರನ ನಾನು ಯಾವಾಗ ಕಂಡಿಡಿತೀನಿ ಅಂತ.
Okay sir. Sir ತಾವು ಕೊಲೆಗಾರನ ಯಾವ ಕಂಡು ಹಿಡಿತೀರಾ ಸರ್?
ಹ್ಮ್, ನನಗ್ ಗೊತ್ತಿದ್ರೆ ನಿನ್ನ ಹತ್ರ ನಾನು ಯಾಕೆ ಯಾಕೆ ಕೇಳ್ತಿದ್ದೆ? ಅಥವಾ ಹೆಡ್ ಅಂಡ್ ಟೈಲ್ ಹಾಕಿ ನಾನು ಯಾಕೆ ನೋಡ್ತಿದ್ದೆ? ನಿನ್ನಂತ ಅಸಿಸ್ಟೆಂಟ್ ಇಟ್ಕೊಂಡು ಯಾವಾಗ ನಾನು ಆ ಕೊಲೆಗಾರನ ಕಂಡಿಡಿತೀನೋ? ಅಪ್ಪ ದೇವ್ರೇ, ಯಾಕಾದ್ರೂ ಈ ದಂಡಪಿಂಡನ ನನಗೆ ಅಸಿಸ್ಟೆಂಟ್ ಆಗಿ ಕೊಟ್ಟಿಯೋ?
ಸರ್ ಭಯಂಕರವಾದ ಒಂದು ಐಡಿಯಾ ಬಂತು.
ಯೂಶುವಲ್ ಆಗಿ ನಿನಗದು ಬರಲ್ವೇ?
ಇವತ್ತು ಬಂದಿರೋದು ಯೂಸ್ ಆಗುತ್ತೆ ಸರ್.
ಏನದು?
ಇವತ್ತು ಹೆಡ್ ಬಿದ್ದಿರೋದ್ರಿಂದ ಇದೇ ಹೆಡ್ ಇಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ರೆ.
ಈ ಹೆಡ್ಡಿಂದ ಅಲ್ಲ, ಈ ಹೆಡ್ಡಿಂದ.
ಅಯ್ಯಯ್ಯೋ, ಒಳ್ಳೆ ಗ್ರಾಚಾರ ಆಯ್ತಲ್ಲ. ರೇಷ್ಮಾ ಎಲ್ಲಿದ್ದಾಳೆ ಅಂತ ಹುಡುಕ್ಲಿ, ಏನ್ ಮಾಡೋದು? ಹ ನೀವ್ ಇಲ್ಲಿದ್ದೀರಾ ಅಂತ ಗೊತ್ತಾದ ತಕ್ಷಣ ನಾನು ಅನ್ಕೊಂಡೆ ನೀವು ನನ್ನೂ ಬಿಡೋದಿಲ್ಲ, ನಮ್ಮ ಹುಡುಗಿಯರ್ ನೆಮ್ಮದಿ ಆಗಿರೋಕ್ಕೂ ಬಿಡಲ್ಲ. ನಿಮ್ಮಿಂದ ಕಾಲೇಜಲ್ಲೂ ನೆಮ್ಮದಿ ಇಲ್ಲ, ಇಲ್ಲೂ ನೆಮ್ಮದಿ ಇಲ್ಲ.
ಸರಿ, ನಾವು ಹೋಗಿ ರೇಷ್ಮನ್ ಹುಡ್ಕೊಂಡ್ ಬರ್ತೀವಿ.
ಏನ್ ಬೇಕಾದ್ರೂ ಮಾಡು, ನಾನೀಗ ಹೋಗ್ಬಿಟ್ಟು ಫುಲ್ ಬಾಟ್ಲ್ ಹೊಡ್ಬಿಟ್ಟು ಮಲಗ್ಬಿಡ್ತೀನಿ. ನಾನ್ ಹೇಳಕ್ ಮುಂಚೆ ರೇಷ್ಮಾನ ತಂದು ನನ್ನ ಎದುರುಗಡೆ ನಿಲ್ಸಿಲ್ಲ, ಆಮೇಲೆ ನೋಡು ನನ್ ಡೆಡ್ ಬಾಡಿನ ಯಾವ್ದಾರ ಹಳ್ಳದಲ್ಲ ಕೆರೆ ಎಲ್ಲ ನೋಡ್ಬೇಕಾಗುತ್ತೆ. ಆಮೇಲೆ ತಗೊಂಡಾಗ ಊರ್ ಸೇರಿಸ್ಬಿಡು. ಅಯ್ಯೋ
ನಮ್ ರವಿನ ಯಾರು ಕೊಲೆ ಮಾಡಿರ್ಬೋದು?
ನೀನೊಂದು ವಿಷಯ ಗಮನಿಸಿದ್ಯಾ? ಅವನ ಕೈಯಲ್ಲೊಂದು ಸರ ಇತ್ತು.
ಒಂದ್ ವೇಳೆ ಅದು ರೇಷ್ಮಾದಾಗಿರ್ಬೋದಾ?
ಗೊತ್ತಿಲ್ವೋ? ಹ್ಮ್, ಆದ್ರೆ ಅದನ್ನ ಎಲ್ಲೋ ನೋಡಿದ್ದೀನಿ.
ಔಟ್ಡೋರ್ ಲೊಕೇಶನ್ಲಿ ಇಷ್ಟು ಸಾಕು, ಮಿಕ್ಕಿದ್ದೆಲ್ಲ ಇಂಡೋರ್ ಅಲ್ಲಿ.
ಆಹಾ, ಅಯ್ಯಯ್ಯೋ, ಏನ್ರಮ್ಮ ಇದು? ಬಂದ್ರು, ಮಾತಾಡಿದ್ರು, ಹೊಟ್ಟೋದ್ರು, ಎಲ್ಲಿಗೋದ್ರು?
ರವಿನ ಯಾರು ಕೊಲೆ ಮಾಡಿದ್ದು?
ಸರ್, ರವಿನ ನಾವು ಕೊಲೆ ಮಾಡಿಲ್ಲ.
ಮಾಡಿಲ್ಲ?
ಇಲ್ಲ ಸರ್.
ಹ್ಮ್, ಡೆಡ್ ಬಾಡಿ ಕೆರೆಯಲ್ಲಿದೆ ಅಂತ ಈ ಪೊಲೀಸ್ ಸ್ಟೇಷನ್ಗೆ ಯಾರು ಫೋನ್ ಮಾಡಿದ್ದು?
ಸರ್.
ನೀನಾ?
ಅಲ್ಲ ಸರ್, ಹೋಟ್ಲು ಬ್ಯಾಲೆನ್ಸ್ ಆರ್ನೂರ ನಲವತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಕೊಡ್ಲಿಲ್ಲ ಅಂದ್ರೆ ಇವ್ರ ಓನರು ನಮ್ಮನ್ನ ಅದೇ ಜೈಲಲ್ಲಿ ಹಾಕ್ಬಿಡ್ತಾರಂತೆ ಸರ್.
ಅಯ್ಯೋ
ಸರ್, ಇವನು ನಿಮ್ಮನ್ನ ಸರ್.
ಏಯ್, ಬೆಳಿಗ್ಗೆ ನಾನೂರ ಇಪ್ಪತ್ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ಇತ್ತು, ಈಗ ಹೇಗೋ ಅಷ್ಟೆಲ್ಲ ಜಾಸ್ತಿ ಆಯ್ತು.
ಅದು ನಮ್ಮ ಹೆಂಡತಿ ಬಂದು ಸ್ವಲ್ಪ ಐಟಮ್ಸ್ ತಗೊಂಡೋದ್ಲು ಸರ್.
ಏ ಜೂನಿಯರ್, ನಿನ್ನ ಹೆಂಡತಿ ಡೆಲಿವರಿಗೆ ಊರ್ಗೆ ಹೋಗಿದ್ದಾಳಲ್ಲೋ?
ಆ ಡೆಲಿವರಿ ಡೇಟ್ಸ್ ಗ್ಯಾಪ್ ಅಲ್ಲೇ ಒಂದು ಸಣ್ಣ small setup sir.
Setup setup
ಯಾ
ಲೇ ಜೂನಿಯರ್, ಹೋಗಿ ಬಂದು ಹೋಗಿ ಬಂದು ಎಲ್ಲ ನಿನಗೆ ಅಟಕಾಯಿಸ್ಕೊಳ್ಳುತ್ತಲ್ಲೋ. Very good, very good. ನಮಗ ಅದೃಷ್ಟವೇ ಇಲ್ಲ. ಲೇ, ನಿನಗಿರ್ಲೇಬೇಕು, ಎಲ್ಲೋ ಒಂದು ಕಡೆ ನಿನಗೆ ಮಚ್ಚೆ ಇರ್ಲೇಬೇಕು.
ಸರ್, ನಿಮ್ಗೆ ಹೆಂಗ್ ಗೊತ್ತಾಯ್ತು? ನನಗಿದೆ ಸರ್, ತೋರ್ಸ್ಲಾ ಸರ್?
ತೋರ್ಸು ತೋರ್ಸು.
ನೋಡ್ತೀರಾ ಸರ್? ನೋಡಿ ಸರ್.
ಏಯ್, ಇವನಿಗೆ ಈ ಸತಿ ಬರೋ ಪೂರಾ ಸಂಬಳನ ನೀನು ಕೊಟ್ಟು ಸೆಟ್ಲ್ ಮಾಡ್ತೀನಿ, ನೀವು ಹೋಗು.
ಹ್ಮ್
ಗ್ಯಾರಂಟಿನಾ
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸಾರ್, ಇಬ್ರು ಏನ್ರ ಮುದ್ದಿನ ಗಂಡ ಸಾರ್, ಬರೋ ಸಂಬಳ ಎಲ್ಲ ಇವನು ಕೊಟ್ಬಿಟ್ರೆ ನಮ್ ಸಂಸಾರದ ಗತಿ ಏನು ಸಾರ್?
ಚಲೋ,
ಸರ್? ಇವನ್ ಗತಿ ಹಂಗಿರ್ಲಿ, ನನ್ ಗತಿ ಬಗ್ಗೆ ಯೋಚನೆ ಮಾಡಿ.
ಏನು ಅಂತೀಯ
ನಾನು ಕೊಡ್ತೀನಿ ಅಂತ ಹೇಳಿದ್ನೋ ಇಲ್ಲೋ? ಕೊಡ್ತೀನಿ, ಜಾಗ ಖಾಲಿ ಮಾಡು.
ಅದಕ್ಕೆ ಸರ್ ನಿಮ್ಮಂತವ್ರಿಗೆ ಸಾಲ ಕೊಡಬಾರ್ದು, ಕೊಟ್ರೆ ವಾಪಸ್ ಕೊಡಲ್ಲ. ಇದೆಲ್ಲ ನಮ್ ಕರ್ಮ.
ಉಗದ್ನಾ ಉಗದ್ನಾ?
ಸರ್? ಅಲ್ಲ ಸರ್, ಅಲ್ಲ,
ಚಿಕ್ಕ ಹುಡುಗ ಮಕ ತುಂಬಾ ಉಗದ್ನಾ? ನಿನ್ನಂತ ಒಬ್ಬನಿಂದ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ.
ಉಗಿಯೋದು ಉಗಿದ್ರಿ, ಏನು ಉಗಿದ್ರಿ ಸರ್ ನೀವು?
ಏಯ್
ಸರಿಯಾಗಿ ಉಗಿದ್ರಿ.
ಏಯ್, ಈ ಸರ
ಅದೇ ಸರ್, ಡೆಡ್ ಬಾಡಿ ಕೈಯಲ್ಲಿ ಇರ್ಲಿಲ್ವಾ?
ಡೆಡ್ ಬಾಡಿಲ?
ಈ ಸರ ಯಾರ್ದು ಗೊತ್ತಾ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ?
ಇಲ್ಲ ಸರ್. ಇಲ್ಲ ಸರ್.
ಗೊತ್ತಿಲ್ಲ. ಈ ಸರ ರವಿ ಡೆಡ್ ಬಾಡಿ ಕೈನಲ್ಲಿತ್ತು. ಅವನ ಕೈಗೆ ಹ್ಯಾಕ್ ಬಂತು ಗೊತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ. ರವಿಗೆ ಒಬ್ಳು ಸ್ನೇಹಿತಳಿದ್ಲು, ಅವಳ ಹೆಸರು ಏನು ಅಂತ ಗೊತ್ತಾ?
Sir Reshma sir, Reshma sir.
Reshma. Reshma.
ರೇಷ್ಮಾಲ sir, ಸಾಂತ್ರ.
ಸುಳ್ಳು ಹೇಳ್ತೀಯಾ?
ಇಲ್ಲ ಸರ್, ಇಲ್ಲ ಸರ್.
ಸುಳ್ಳು ಹೇಳ್ತೀಯಾ? ಸುಳ್ಳು ಹೇಳ್ತೀಯಾ?
ಸರ್
ಅವಳಿಗೋಸ್ಕರ ತಾನೆ ನೀವೆಲ್ಲ ಸೇರ್ಕೊಂಡು ಅವನ ಕೊಲೆ ಮಾಡಿದ್ದೀರಾ?
ಸರ್ ಬೇಡಿ ಸರ್, ಅವನೇನು ಮಾಡಬೇಡಿ, ನಾನು ಹೇಳ್ತೀನಿ ಸರ್,
ಹೇಳ್ತೀಯಾ?
ಹೇಳ್ತೀನಿ ಸರ್.
ನೀನ್ ಹೇಳ್ತೀಯಾ?